PUC ಪರೀಕ್ಷೆಯಲ್ಲಿ ಮರು ಮೌಲ್ಯಮಾಪನದ ನಂತರ 600ಕ್ಕೆ 594 ಅಂಕವನ್ನು ಪಡೆದಿರುವಂತಹ ಕುಮಾರಿ ಅಮೂಲ್ಯರವರು ನಮ್ಮ ಸ್ಟೂಡೆಂಟ್ PU ಕಾಲೇಜಿನವರು ಇವತ್ತು ನಮ್ಮೊಂದಿಗಿದ್ದಾರೆ. ನಮಸ್ಕಾರ ಹಾಸನ, ನೀವು ನೋಡ್ತಾ ಇದ್ದೀರಾ Hassan News. ನಾನು ನಿಮ್ಮ ಸಿಮ್ರನ್ ಮರಿಯಾ ಡಿಸೋಜಾ. 99% ಒಟ್ಟಿಗೆ ಜಿಲ್ಲೆಗೆ 2ನೇ ಸ್ಥಾನ ಹಾಗೂ ರಾಜ್ಯಕ್ಕೆ 6ನೇ ಸ್ಥಾನವನ್ನು ಪಡೆದು ನಮ್ಮ ಹಾಸನದ ಕೀರ್ತಿ ಪತಾಕೆಯನ್ನ ಬಹು ಎತ್ತರಕ್ಕೆ ಏರಿಸಿದ್ದಾರೆ. ಅಮೂಲ್ಯರವರೇ, ಇಷ್ಟೊಂದು ಮಾರ್ಕ್ಸ್ ಪಡೆಯೋದು ಬಹಳಷ್ಟು ಸ್ಟೂಡೆಂಟ್ಸಿನ ಒಂದು ಕನಸಾಗಿರುತ್ತೆ. ನೀವಿವತ್ತು ನಿಮ್ಮ ಪರಿಶ್ರಮದಿಂದ 600ಗೆ 594 ಮಾರ್ಕ್ಸ್ ಅನ್ನ ಪಡೆದಿದ್ದೀರಾ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಹೇಗೆ ಅನಿಸ್ತಾ ಇದೆ ನಿಮಗೆ?
ಖುಷಿ ಆಗ್ತಾ ಇದೆ. ಮುಂಚೆ ರಿವ್ಯಾಲ್ಯೂಯೇಷನ್ಗೆ ಹಾಕೋಕ್ಕೂ ಮುಂಚೆ ಇಂಗ್ಲೀಷಲ್ಲಿ 97 ಇತ್ತು, 593 ಮಾರ್ಕ್ಸ್ ಬಂದಿತ್ತು. ಆಮೇಲೆ ಪೇಪರ್ ತರ್ಸಿ ನೋಡಾದ್ಮೇಲೆ ವಿತೌಟ್ ರೀಸನ್ ಮಾರ್ಕ್ಸ್ ಕಟ್ಟಾಗಿತ್ತು. ಹಂಗಾಗಿ ನಮ್ಮ ಇಂಗ್ಲೀಷ್ ಮ್ಯಾಮ್ ಸಲ್ಮಾ ಮ್ಯಾಮ್ ಮತ್ತು ಮುರಳಿ ಸರ್ ನಮ್ಮ ಚೇರ್ಮನ್ ಅವ್ರಿಗೆಲ್ಲ ಪೇಪರ್ ಕಳಿಸಿ ಅವರೆಲ್ಲ ವಿಚಾರಿಸಿ ನೋಡಿದಾಗ ಮಾರ್ಕ್ಸ್ ಬರಬೇಕು, ಬರಲೇಬೇಕಂತ ಇದ್ದ ಅವರ ಒಂದು ಸಪೋರ್ಟ್ ಮತ್ತು ಗೈಡೆನ್ಸಿಂದ ರಿವ್ಯಾಲ್ಯೂಯೇಷನಿಗೆ ಹಾಕ್ಸಿದ್ವಿ. ಮತ್ತು ರಿವ್ಯಾಲ್ಯೂಯೇಷನ್ ಹಾಕ್ಸಾದ್ಮೇಲೆ 98 ಆಗಿದೆ, 594 ಆಗಿದೆ. ಇದಕ್ಕೆ ನಾನು ನಮ್ಮ ಕಾಲೇಜಿನ ಎಲ್ಲ ಸ್ಟಾಫು, ನಮ್ಮ chairman Murali sir, principal ma'am Chhaya ma'am ಮತ್ತು ಪ್ರತಿಯೊಬ್ಬರು ಎಲ್ಲ ಸಬ್ಜೆಕ್ಟ್ ಟೀಚರ್ಸ್ಗೂ ಕೂಡ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Without their support this would not have been possible. So ನನಗೂ ತುಂಬ ಖುಷಿ ಇದೆ. ಮತ್ತು ಪೇರೆಂಟ್ಸ್ ಸಪೋರ್ಟು ತುಂಬ ಇತ್ತು. ಹಾರ್ಡ್ ವರ್ಕ್ ಹಾಕಬೇಕು, ಜೊತೆಗೆ ಸ್ಮಾರ್ಟ್ ವರ್ಕು ಮಾಡಬೇಕು ಬೋರ್ಡ್ ಎಕ್ಸಾಮ್ಸಿಗೆ.
ಎಷ್ಟು ಮಾರ್ಕ್ಸ್ ತಗೊಳ್ಳೋದು
ಸುಲಭದ ವಿಚಾರವಲ್ಲ. ಸೊ ನೀವು ಹೇಗೆ ಓದ್ತಾ ಇದ್ರಿ, ಯಾವ ರೀತಿ ಸ್ಟ್ರಾಟಜಿನ ಪ್ಲಾನ್ ಮಾಡ್ತಿದ್ರಿ, ದಿನದ ಎಷ್ಟು ಗಂಟೆ ನೀವು ಓದ್ತಾ ಇದ್ರಿ?
ಅಂದರೆ ಟೀಚಿಂಗ್ ಮಾಡಿದಾಗ ಅವತ್ತಿಂದ ಅವತ್ತೇ ಕವರ್ ಮಾಡ್ತಿದ್ದೆ, ಬೋರ್ಡ್ಸ್ದು ಪೆಂಡಿಂಗ್ ಇಟ್ಕೋತಿರ್ಲಿಲ್ಲ. ನನ್ನ ಮೇಯ್ನು ನೀಟಿಗೆ ಅಂತ ಓದ್ತಿದ್ರಿಂದ ಅದ್ರದ್ದು ಹೆಲ್ಪ್ ಆಯಿತು. ಅಂದರೆ NCERTs ಓದಬೇಕು. NCERT ನೀಟ್ಗೆ ಓದಿದಾಗ ಬೋರ್ಡ್ಸ್ MCQಗೂ ಕೂಡ ಅದು ಹೆಲ್ಪ್ ಆಗುತ್ತೆ. ಲ್ಯಾಂಗ್ವೇಜಿಗೆ ಸ್ವಲ್ಪ ಲಾಸ್ಟಿಗೆ ಗಮನ ಕೊಟ್ಟೆ. ಮತ್ತು ಲ್ಯಾಂಗ್ವೇಜ್ ಟೀಚ್ ಮಾಡಿದಾಗ ಅವತ್ತಿಂದ ಅವತ್ತೇ ಕ್ಲಿಯರ್ ಮಾಡ್ಕೊಬಿಡ್ತಿದ್ದೆ ಡೌಟ್ಸ್ ಎಲ್ಲ. ಅವತ್ತಿಂದ ಅವತ್ತೇ ಪೆಂಡಿಂಗ್ ಇಲ್ದಂಗೆ ಓದ್ಕೋಬೇಕು. ಲಾಸ್ಟ್ ಒಂದು 20 ಡೇಸ್ ಇರಂಗೆ ಸ್ವಲ್ಪ ನಾನು ಯಾವುದ್ರಲ್ಲಿ ಗಮನ ಕೊಟ್ಟಿರಲಿಲ್ಲ, ಅದಕ್ಕೆ ನಾನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದೆ.
ಹೀಗೆ ನಿಮ್ಮ ಥರ ಇನ್ನೂ ಸಾಕಷ್ಟು ವಿದ್ಯಾರ್ಥಿಗಳು PUCಯಲ್ಲಿ ಚೆನ್ನಾಗಿ ಅಂಕ ಪಡಿಬೇಕು ಹಾಗೂ PUCಯಲ್ಲಿ ಒಳ್ಳೆ ಮಾರ್ಕ್ಸ್ ಪಡೆಯೋದಕ್ಕೆ ಮುಂದೆ ಅವರು ತಮ್ಮ ಕನಸನ್ನು ನನಸು ಮಾಡ್ಕೋದಿಕ್ಕೆ ಅವರು ಏನೋ ತರಬೇತಿಯನ್ನು ಪಡ್ಕೋತಾ ಇರ್ತಾರೆ. ಅವರಿಗೋಸ್ಕರ ನಿಮ್ಮ ಮೆಸೇಜ್, ಅವ್ರು ಯಾವ ರೀತಿ ಓದಬೇಕು ಅಂತ ನೀವು ಹೇಳಿ.
ಅವತ್ತಿಂದ ಅವತ್ತು ಪೆಂಡಿಂಗ್ ಇಲ್ದಂಗೆ ಓದಬೇಕು. ಅಂದರೆ ಪೆಂಡಿಂಗ್ ಆಗುತ್ತೆ, ಆಗಲ್ಲ ಅಂತ ಅಲ್ಲ. ಆವಾಗ ವೀಕೆಂಡ್ಸಲ್ಲಿ ಟೈಮ್ ಇದ್ದಾಗ ಟೈಮ್ ವೇಸ್ಟ್ ಮಾಡ್ದಂಗೆ ಓದಬೇಕಾಗುತ್ತೆ. ಮತ್ತು ಈಗ ಫಸ್ಟ್ ಇಯರಿಂದ ಬಿಗಿನ್ ಮಾಡ್ತಿರೋರು ಬ್ಯಾಕ್ಲಾಗ್ಸ್ ಹಿಡ್ಕೊಳ್ದಂಗೆ ಸೆಕೆಂಡ್ ಇಯರಿಗೆ ಸ್ಟೆಪ್ ಆಗಬೇಕು. ಆವಾಗ ಕಾಂಪಿಟೇಟಿವ್ಗೂ ಹೆಲ್ಪ್ ಆಗುತ್ತೆ. ಮತ್ತು ಬೋರ್ಡ್ಸಿಗೆ ಸ್ವಲ್ಪ ಸ್ಮಾರ್ಟ್ ವರ್ಕ್ ಅವಶ್ಯಕತೆ ಇದೆ. ಎಲ್ಲನೂ ಓದ್ಕೊಂಡು ಕುತ್ಕೊಳ್ಳೋಕ್ಕಿಂತ ಇಂಪಾರ್ಟೆಂಟ್ ಏನು ಬ್ಲೂ ಪ್ರಿಂಟ್ ನೋಡ್ಕೋಬೇಕು, ಮಾಡೆಲ್ ಪೇಪರ್ಗಳು ಸಾಲ್ವ್ ಮಾಡಬೇಕು, ಅದ್ರ ಪ್ರಕಾರ ಮಾಡಬೇಕು. ಮತ್ತು ಡೌಟ್ಸ್ ಇದ್ದಾಗ ಟೀಚರ್ಸ್ ಕೇಳೋದು, ಈ ರೀತಿ ಮಾಡಬೇಕು. ಆವಾಗ ಅಚೀವ್ ಮಾಡ್ಬೋದು. NCERT ತುಂಬ ಇಂಪಾರ್ಟೆಂಟ್.
ನೀಟ್ಗೆ.
ಸೊ ಹೇಗೆ ಅದನ್ನ ಹೇಗೆ ಓದ್ತಾ ಇದ್ದೀರಾ, ಯಾವ ರೀತಿ ಪ್ಲಾನ್ ಮಾಡ್ತಾ ಇದ್ದೀರಾ ಆ್ಯಂಡ್ ಎಷ್ಟು ಸ್ಕೋರ್ ಮಾಡ್ಬೇಕಂತ ನೀವು ಯೋಚಿಸ್ತಾ ಇದ್ದೀರಾ?
ನೀಟ್ 720ಗಿರುತ್ತೆ. ನಾನು 650 ಮೇಲೆ ಸ್ಕೋರ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅಂದರೆ ಬೋರ್ಡ್ಸ್ಗೂ ನೀಟ್ಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ತುಂಬ ಡೀಪಾಗಿ ಹೋಗಬೇಕು. ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿಲಾಗಲಿ ತುಂಬ ಡೀಪಾಗಿ ಹೋಗಬೇಕು. NCERT line to line ಓದಿರಬೇಕು, question solve ಮಾಡಬೇಕು, ಮಾಕ್ ಟೆಸ್ಟ್ ಅಟೆಂಡ್ ಮಾಡಬೇಕು. ಟೋಟಲಿ ವಿತೌಟ್ ವೇಸ್ಟಿಂಗ್ ಟೈಮ್ 11ತಿಂದ, ಅಂದರೆ ಫಸ್ಟ್ PU ಇಂದನೂ ಬ್ಯಾಕ್ಲಾಗ್ಸ್ ಹಿಡ್ಕೊಳ್ದಂಗೆ ಸೆಕೆಂಡ್ PU ತನಕ ಕವರ್ ಮಾಡಿದರೆ ಆಗುತ್ತೆ.
ಸಿಯಲ್ಲಿ ಅವಳು 594 ಅಂಕಗಳನ್ನ ತಗೊಂಡಿದ್ದು ನಮಗೆಲ್ರಿಗೂ ತುಂಬ ಸಂತೋಷವನ್ನು ತಂದುಕೊಟ್ಟಿದೆ. ಅವಳು ಚಿಕ್ಕಂದಿನಿಂದ ಕಲಿಕೆಯಲ್ಲಿ ರೂಢಿಸ್ಕೊಂಡಂತಹ ಒಂದು ಸ್ವಯಂ ಶಿಸ್ತು ಈ ಒಂದು ಪ್ರತಿಫಲವನ್ನು ಕೊಡೋದಕ್ಕೆ ಸಾಧ್ಯ ಆಗಿದೆ. ಮತ್ತು ಅವಳು ಯಾವುದನ್ನು ಕೂಡ ಪೆಂಡಿಂಗನ್ನು ಉಳಿಸ್ಕೊತಿರ್ಲಿಲ್ಲ. ಅವತ್ತಿಂದ ಅವತ್ತೇ ಅವಳು ಎಲ್ಲವನ್ನು ಸಾಲ್ವ್ ಮಾಡ್ಕೊಳ್ತಾ ಇದ್ಲು. ಅದು ಕವರ್ ಮಾಡ್ದಲೇ ಅವಳು ಮಲಗಿಲ್ಲ. ಹಂಗಾಗಿ ಈ ಒಂದು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗಿದೆ.
PU college ಮತ್ತು ನಾವು ಇಲ್ಲಿಗೆ ನಮ್ಮ ಮಗಳನ್ನ ಸೇರಿಸಿದ್ದು ನಮಗೆ ತುಂಬ ಖುಷಿ ತಂದಿದೆ. ಅವಳು ಮೊದಲಿಂದಲೂ ಚಿಕ್ಕಂದಿನ LKGಯಿಂದನೂ ಕೂಡ ವೆಲ್ ಡಿಸಿಪ್ಲಿನ್ಡ್, ಅಧ್ಯಯನದಲ್ಲಿರ್ಬೋದು ಮತ್ತು ವೈಯಕ್ತಿಕ ಜೀವನದಲ್ಲಿರ್ಬೋದು, ತುಂಬ ಶಿಸ್ತನ್ನು ಕಾಪಾಡಿಕೊಂಡು ಬಂದಂಥ ನನ್ನ ಮಗಳು. ಅದೇ ಥರ ಈಗ PUCನಲ್ಲಿ ಸ್ವಯಂ ಅಧ್ಯಯನ ಮತ್ತು ಸ್ವಯಂ ಶಿಸ್ತಿನಿಂದಾಗಿ ಇಂಥ ಒಂದು ಅದ್ಭುತವಾದ ಸಾಧನೆಯನ್ನು ಮಾಡಿದಾಳೆ. ಅದು ನಮಗೆಲ್ಲರಿಗೂ ಕೂಡ ಹಾಗೂ ಹಾಸನ ಜಿಲ್ಲೆಯ ಜನತೆಗೆ ತುಂಬ ಸಂತೋಷವನ್ನು, ಕೀರ್ತಿಯನ್ನು ತಂದಿದ್ದಾಳೆ. ಅದು ನಮ್ಮೆಲ್ಲರಿಗೂ ಅತ್ಯಂತ ಸಂತಸದಾಯಕವಾಗಿರ್ತಕ್ಕಂಥ ವಿಚಾರ. ಮತ್ತೊಂದು ವಿಚಾರ ತುಂಬ ಮುಖ್ಯ ಏನು ಅಂದರೆ, ಈ ನಮ್ಮ ಸ್ಟೂಡೆಂಟ್ PU ಕಾಲೇಜಿನಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ಆಗಲಿ, ಮತ್ತು ಪ್ರಿನ್ಸಿಪಾಲ್ ಇರ್ಬೋದು, ಮತ್ತು ಮುರಳಿ ಸರ್ ಇರ್ಬೋದು, ಅವರೆಲ್ಲರೂ ಕೂಡ ಮಕ್ಕಳನ್ನ ಮೋಟಿವೇಟ್ ಮಾಡಿ ಈ ಥರ ಒಂದು ಉತ್ತಮವಾದ ಸಾಧನೆ ಮಾಡುವಲ್ಲಿ ಮತ್ತು ಅವರ ಬೆನ್ನೆಲುಬಾಗಿ ನಿಂತು ಅವರ ಒಂದು ಒಳ್ಳೆ ಕಾಲೇಜಿಗೆ ನಾವು ಮಗಳನ್ನ ಸೇರಿಸಿದ್ದಕ್ಕೆ ಮತ್ತು ಅವಳು ಈ ಕಾಲೇಜಿಗೆ ಕೀರ್ತಿಯನ್ನು ತಂದಿದ್ದಾಳೆ.
ಮತ್ತೊಮ್ಮೆ ನಿಮಗೆ hearty congratulations and all the very best. ಮುಂದೆ ನೀವು ಡಾಕ್ಟರ್ ಆಗ್ಬೇಕಂತ ಅನ್ಕೊಂಡಿದ್ದೀರಾ, ನಿಮ್ಮ ಜರ್ನಿ ಇನ್ನೂ ಹೀಗೆ ಒಳ್ಳೇದಾಗಲಿ, ಇನ್ನೂ ಒಳ್ಳೊಳ್ಳೆ ಸಾಧನೆಗಳನ್ನ ನೀವು ಮಾಡಿ ಅಂತ ಹೇಳ್ತೀನಿ. ನಮಸ್ಕಾರ.